ಚಿತ್ರದುರ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಖಿಲ ಭಾರತ ರಾಜ್ಕುಮಾರ್ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ ಸಾ.ರಾ. ಗೋವಿಂದ್ರವರು, ನಟ ದರ್ಶನ್ ಒಬ್ಬನಿಂದ ಇಡೀ ಚಿತ್ರರಂಗವೇ ತಲೆ ತಗ್ಗಿಸುವಂತೆ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಮಾತನಾಡಿದರು. ಇದೀಗ ರೇಣುಕಾಸ್ವಾಮಿ ಕುಟುಂಬವನ್ನು ಭೇಟಿ ಮಾಡಿದ್ದೇವೆ. ಸಿನಿಮಾ ಅಂದ್ರೆ ಅಲ್ಲಿ ಕೊಡುವ ಗೌರವವನ್ನೇ ಬೇರೆ ರೀತಿ ಇರುತ್ತದೆ. ಅದು ಇದ್ದ ಕಾಲವೆಂದರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಮತ್ತು ಶಂಕರ್ ನಾಗ್ ಇದ್ದಾಗ ಗೌರವವಿತ್ತು. ಇತ್ತೀಚಿನ ದಿನಗಳಲ್ಲಿ ಯುವ ನಟರು ಹಾದಿ ತಪ್ಪುತ್ತಿರುವುದು ನೋವು ತಂದಿದೆ. ರೇಣುಕಾಸ್ವಾಮಿ ಕುಟುಂಬವನ್ನು ಕ್ಷಮೆ ಕೇಳಿದ್ದು, ಚಲನಚಿತ್ರ ರಂಗದಿಂದ ಆರ್ಥಿಕ ನೆರವು ನೀಡುವ ನಿರ್ಧಾರ ಮಾಡಿದ್ದೇವೆ. ನಾವ್ಯಾರೂ ಕಾನೂನಿಗಿಂತ ದೊಡ್ಡವರಲ್ಲ ಎಂದು ಮಾತನಾಡಿದರು. ಅಷ್ಟೇ ಅಲ್ಲದೆ ಪೊಲೀಸ್ ಇಲಾಖೆ ಉತ್ತಮ ತನಿಖೆ ನಡೆಸುತ್ತಿದ್ದು ನಮಗೆ ತೃಪ್ತಿ ಇದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಯಾರು ಮೂಗು ತೂರಿಸಬಾರದೆಂದು ನಾನು ಚಲನಚಿತ್ರ ರಂಗೋದ್ಯಮದ ಎಲ್ಲರಿಗೂ ಹೇಳಲು ಬಯಸುತ್ತೇನೆ. ನ್ಯಾಯಾಲಯವಿದೆ, ತನಿಖೆ ಆಗುತ್ತದೆ. ಯಾರ ಮುಲಾಜಿಗೂ ಒಳಗಾಗುವುದು ಬೇಡ, ಯಾರು ಹೊಣೆಯಾಗುವುದೂ ಬೇಡ. ಚಲನಚಿತ್ರರಂಗ ಯಾರ ಪರ ಬಂದಿಲ್ಲ. ಆ ಕುಟುಂಬ ನೋಡಿದರೆ ಹೊಟ್ಟೆ ಉರಿಯುತ್ತದೆ ಎಂದು ಸಾ.ರಾ. ಗೋವಿಂದ್ರವರು ಅಸಮಾಧಾನ ಹೊರಹಾಕಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.